ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಸಿಂಪಲ್ ಶಿವು ಮಾತಾಡ್ತಾ ಇರೋದು. ಸೆಪ್ಟೆಂಬರ್ ಮೂವತ್ತು ಅಂದರೆ ಒಂದು ಮರೆಯೋಕ್ಕಾಗದೇ ಇರೋಂಥ ದಿನ ಅಂತ ಹೇಳ್ಬೋದು. ಯಾಕಂದರೆ ನಮ್ಮ ಕನ್ನಡ ಚಿತ್ರರಂಗದ ಹಿರಿಯ ನಟರು ಕರಾಟೆ ಕಿಂಗ್ ಶಂಕರ್ ನಾಗ್ನವರ ಒಂದು ಪುಣ್ಯ ಸ್ಮರಣ ದಿನ ಅಂತ ಹೇಳ್ಬೋದು. ಅವರು ನಮ್ಮನ್ನು ಬಿಟ್ಟು ಇವತ್ತಿಗೆ ಮೂವತ್ತೈದು ವರ್ಷ ಆದರೂ ಅವರು ಇಂದಿಗೂ ಕೂಡ ಕನ್ನಡಿಗರ ಮನಸ್ಸಿನಲ್ಲಿ, ಆಟೋ ಚಾಲಕರ ಹೃದಯದಲ್ಲಿ ಇಂದಿಗೂ ಕೂಡ ಅವರು ಜೀವಂತವಾಗಿದ್ದಾರೆ. ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲೇ ಬೆಂಗಳೂರಿಗೆ ಮೆಟ್ರೋ ಬೇಕು, ನಂದಿ ಬೆಟ್ಟಕ್ಕೆ ರೋಪ್ ವೇ ಬೇಕು, ಮತ್ತು ಬಡವರಿಗೆ ಅತಿ ಕಮ್ಮಿ ಬೆಲೆಯಲ್ಲಿ ಮನೆಗಳನ್ನು ನಿರ್ಮಿಸಿಕೊಡ್ಬೇಕು ಅನ್ನೋದನ್ನು ಒಂದು ಯೋಜನೆಯನ್ನು ಆಗಿನ ಕಾಲದಲ್ಲಿ ಯೋಜನೆ ಮಾಡಿದ ಒಂದು ಯೋಚನೆಯನ್ನು ಮಾಡಿದ ದೂರದೃಷ್ಟಿಯ ವ್ಯಕ್ತಿತ್ವವುಳ್ಳ ನಾಯಕ ಅಂತಲೂ ಕೂಡ ಹೇಳ್ಬೋದು. Shankar nag ಸರ್ ಇವತ್ತೇನಾದ್ರು ಬದುಕಿದ್ದಿದ್ದರೆ ನಮ್ಮ ಕನ್ನಡ ಇಂಡಸ್ಟ್ರಿಯ ಅನೇಕ ಸಮಸ್ಯೆಗಳಿಗೆ ಒಂದು ಪರಿಹಾರ ಸಿಗ್ತಾಯಿತ್ತು ಅಂತಲೇ ಹೇಳ್ಬೋದು. ಅವರು ಹೋದರೂ ಕೂಡ ಅವರ ಫಿಲಮ್ಗಳಾಗಲಿ, ಅವರ ಒಂದು ಮಾತು, ಬಿ ನಡವಳಿಕೆ ಅಥವಾ ಅವರು ನಡೆದು ಬಂದ ಹಾದಿ ಎಂದಿಗೂ ಕೂಡ ಮರೆಯೋಕ್ಕಾಗಲ್ಲ. ಸುಮಾರು ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ Ondanondu kaladalli ಸಿನಿಮಾ ಮೂಲಕ ಚಿತ್ರರಂಗಕ್ಕೆ ಬಂದು ಸಾವಿರದ ಒಂಬೈನೂರ ತೊಂಬತ್ತೆರಡು Prana snehita ಕೊನೆ ಸಿನಿಮಾ, ಅಂದರೆ ಸುಮಾರು ಒಂದು ಎಂಬತ್ತು ಸಿನಿಮಾಗಳಲ್ಲಿ ನಟನೆಯನ್ನು ಮಾಡಿದ್ದಾರೆ. ಏನೇ ಆದರೂ ಅವರು ತುಂಬ ಫೇಮಸ್ ಆಗಿದ್ದು Auto raja, ಅಂದರೆ ಆಟೋ ಚಾಲಕರ ಒಂದು ನೆನಪಿಗೋಸ್ಕರ ಅವ್ರು ಮಾಡಿದಂಥ ಪಾತ್ರ ಯಾವತ್ತಿಗೂ ಮರೆಯೋಕ್ಕಾಗಲ್ಲ. ಹಾಗಾಗಿ Shankar nag ಸರ್ ಅಂದರೆ ನಮ್ಮ ಕನ್ನಡಿಗರ ಮನಸ್ಸಿನಲ್ಲಿ, ಕರ್ನಾಟಕದ ಮನೆ ಮನೆಗಳಲ್ಲಿ ಅವರು ಆಟೋ ಚಾಲಕರಾಗಿಯೇ ಈಗಲೂ ಕೂಡ ಜೀವಂತವಾಗಿದ್ದಾರೆ ಅಂತ ಹೇಳ್ಬೋದು. ಮತ್ತು ಅವರ ಥರ ಒಬ್ಬ ದೂರದೃಷ್ಟಿಯ ನಾಯಕ ಇಲ್ಲಿ ಬರಲ್ಲ ಅಂತಲೇ ಹೇಳ್ಬೋದು. ಹಾಗಾಗಿ ಅವರ ಪುಣ್ಯ ಸ್ಮರಣ ದಿನ, ಅವರು ಮೂವತ್ತೈದು ವರ್ಷ ಆಯಿತು ಅಂದರೂ ಯಾರೂ ನಂಬಲ್ಲ. ಅವರು ಆಟೋ ಚಾಲಕರ ಮನಸ್ಸಿನಲ್ಲಿ ಸದಾ ಜೀವಂತವಾಗಿರ್ತಾರೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.